ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ARADHYA ASTRO YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ವಾಸ್ತು ಮಹಾವಾಸ್ತು ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡೋಣ. ಅಥವಾ ಇದರಲ್ಲಿ ಬಹಳ ವಿಶೇಷವಾಗಿ ಆರೋಗ್ಯ ಮತ್ತೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಚರ್ಚೆ ಮಾಡೋಣ. ನಾನು ಕೆಲವು ಟೆಕ್ನಿಕ್ಸ್ಗಳನ್ನು ಹೇಳಿಕೊಡ್ತೇನೆ. ಆ ಟೆಕ್ನಿಕ್ಸ್ಗಳನ್ನು ನಿಮ್ಮ ಮನೆಯಲ್ಲಿ ಫಾಲೋ ಮಾಡಲಿಕ್ಕೆ ನೋಡಿ. ಮೇ ಬಿ ನಿಮಗೆ ಹೆಲ್ತ್ ಮತ್ತೆ ಹಣಕಾಸಿನ ವಿಚಾರದಲ್ಲಿ ಇದ್ದಂಥ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗಾದ್ರೂ ದೂರ ಆಗುವಂಥ ಸಾಧ್ಯತೆ ತೀರಾ ತೀರಾ ಜಾಸ್ತಿ. ಓಕೆ, ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ARADHYA ASTRO YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತೇನೆ. ಅದರ ಜೊತೆಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದಷ್ಟು ಜನರ ಜೊತೆಗೆ ಇದನ್ನ ಶೇರ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಅದರ ಜೊತೆಗೆ ಮೊದಲಿನಿಂದ ಕೊನೆ ತನಕ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ. ಓಕೆನಾ? ತುಂಬಾನೇ ಚೆನ್ನಾಗಿರುತ್ತೆ. ಈಗ ಬಂದ್ಬೇಡ ಉತ್ತರದ ಭಾಗ. ಉತ್ತರದ ಭಾಗ ಯಾವುದಕ್ಕೆ ಸಂಬಂಧಪಟ್ಟದ್ದು? ಉತ್ತರದ ಭಾಗ ಏನಿರ್ತದೆ ಅದು ಜಲಕ್ಕೆ ಸಂಬಂಧಪಟ್ಟದ್ದು. ಓಕೆನಾ? ಅಲ್ಲಿ ಬ್ಲೂ ಕಲರ್ ಕೊಟ್ಟಿದೆ ನೋಡಿ, ಅದು ಜಲಕ್ಕೆ ಸಂಬಂಧಪಟ್ಟಂತೆ ಬಹಳ ವಿಶೇಷ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಈಗ ಉತ್ತರದ ಭಾಗ ಬ್ಯಾಲೆನ್ಸ್ ಸ್ಟೇಜ್ ಅಲ್ಲಿ ಇದೆ ಅಂದಾಗ ಖಂಡಿತ ನಿಮ್ಗೆ ಎಲ್ಲೊಂದ್ ಕಡೆ ಅವಕಾಶಗಳು, ದುಡ್ಡಿನ ವಿಚಾರಗಳು, ಆನಂತರ ನಿಮ್ಗೆ ಹೆಲ್ತ್ ಆರೋಗ್ಯದ ವಿಚಾರಗಳು, ಮನೆಯಲ್ಲಿ ಎಲ್ಲರ ಜೊತೆ ಒಂದು ಕಾಂಪ್ರಮೈಸ್ ಆಗಿ ಹೋಗುವಂತ ವಿಚಾರಗಳು, ಅದೆಲ್ಲ ಒಂದು ಸುಸ್ಥಿತಿಯಲ್ಲಿ ಇರ್ಲಿಕ್ಕೆ ಶುರು ಮಾಡುತ್ತೆ. ಬಟ್ ಯಾವಾಗ ನಿಮ್ಮ ಮನೆಯಲ್ಲಿನೇ ಜಲಕ್ಕೆ ಸಂಬಂಧಪಟ್ಟಂತೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಆವಾಗ ಏನಾಗುತ್ತೆ, ಆರೋಗ್ಯನೂ ತೊಂದರೆ ಕೊಡುತ್ತೆ, ಅವಕಾಶಗಳು ಕೂಡ ಕೈತಪ್ಪಿ ಹೋಗ್ತವೆ. ಆನಂತರ ನಿಮ್ಗೆ ಯಾವ ರೀತಿ ದುಡ್ಡು ಬರ್ಬೇಕು ಅದು ಕೂಡ ಬರಲ್ಲ. ವಿಶೇಷ ರೀತಿಯಲ್ಲಿ ನಿಮ್ಗೆ ನೀವು ಏನೇ ಮದ್ದು ಮಾಡಿದ್ರು ಕೂಡ ಅದು ನಾಟದೆ ಹೋಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಈಗ ಇಲ್ಲಿ ನಾವು ನೋಡ್ಕೊಳ್ಬೇಕಾದಂತ ವಿಚಾರ ಏನಂದ್ರೆ, ಜಲಕ್ಕೆ ಸಂಬಂಧಪಟ್ಟಂತೆ ಜಲತತ್ವದ ಶತ್ರು ಯಾರು ಅಲ್ವಾ? ಜಲತತ್ವದ ಶತ್ರು ಯಾರು ಇರ್ತಾರೆ? ಅಗ್ನಿ ಅಲ್ವಾ? ಜಲತತ್ವದ ಶತ್ರು ಯಾರು? ಅಗ್ನಿ. ಅಗ್ನಿಯ ಬಣ್ಣ ಏನಿರ್ತದೆ? ಅಗ್ನಿಯ ಬಣ್ಣ ಬಂದು ಅದು ರೆಡ್ ಕಲರ್, ಕೆಂಪು ಬಣ್ಣ ಅಲ್ವಾ? ಕೆಂಪು ಬಣ್ಣ, ಕೆಂಪು ಫ್ಯಾಮಿಲಿ ಪೂರಾ red, red colour, dark red ಇಂದ ಹಿಡಿದು ಲೈಟ್ ರೆಡ್, ಆನಂತರ ಪಿಂಕ್, ಪರ್ಪಲ್, ಆರೆಂಜ್, ಇದೆಲ್ಲವೂ ಕೂಡ ಆ ಒಂದು ಅಗ್ನಿ ತತ್ವಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಓಕೆ, ಹಾಗಾದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಮನೆ ಉತ್ತರದ ಗೋಡೆಯಲ್ಲಿ ನೀವು ರೆಡ್ ಕಲರ್ ಪೇಂಟ್ ಅನ್ನ ಕೊಟ್ಟಿದ್ರಿ ಅಂತ ಇಟ್ಕೊಳ್ಳಿ, ರೆಡ್ ಕಲರ್ ಪೇಂಟ್ ಅಲ್ವಾ, ರೆಡ್, ಪಿಂಕ್, ಪರ್ಪಲ್ ಯಾವುದು ಕೂಡ ಅದನ್ನ ಕೊಟ್ಟಿದ್ದೀರಿ ಅಂತ, ಅವಾಗ ಏನಾಯ್ತು, ಇಲ್ಲಿ ಜಲತತ್ವ ಡಿಸ್ಟರ್ಬೆನ್ಸ್ ಆಯ್ತು. ಜಲ ಏನ್ ಮಾಡುತ್ತೆ, ಆ ತನ್ನ ಒಂದು ಶತ್ರುವನ್ನ ನಿಭಾಯಿಸ್ಲಿಕ್ಕೆ ನೋಡ್ತಾ ಇರ್ತದೆ. ಓಕೆನಾ? ಅರ್ಥ ಮಾಡ್ಕೊಳ್ಳಿ ಸರಿಯಾಗಿ. ನಿಮ್ಮ ಉತ್ತರದ ಭಾಗದಲ್ಲಿ ಇಲ್ಲೆಲ್ಲ ರೆಡ್ ಕಲರ್ ಬಂದಿದೆ, ಪಿಂಕ್ ಕಲರ್ ಬಂದಿದೆ, ಪರ್ಪಲ್ ಕಲರ್ ಬಂದಿದೆ ಅಂತ ಇಟ್ಕೊಳ್ಳೋಣ. ಅಲ್ಲಿ ಜಲ ಇದೆ, ಜಲ ಏನ್ ಮಾಡುತ್ತೆ, ತನ್ನ ಶತ್ರು ಬಂದ್ಬಿಟ್ಟಿದ್ದಾನೆ ಅಲ್ವಾ, ಅಗ್ನಿ, ಅಗ್ನಿಯನ್ನ ನಂದಿಸುವ ಕಾರ್ಯವನ್ನ ಮಾಡ್ತಾ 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 ಹೋಗುತ್ತೆ ವಿನಃ ನಿಮ್ಗೆ ಅದರಲ್ಲಿ ಪ್ರಯೋಜನಕ್ಕೆ ಬೀಳುದಿಲ್ಲ. ಅವಾಗ ಏನಾಯ್ತು, ನಿಮ್ಮ ಅಗ್ನಿನೂ ವೀಕ್ ಆಯ್ತು, ಅಲ್ಲಿ ಜಲ ಕೂಡ ಎಕ್ಸಾಸ್ಟ್ ಆಯ್ತು. ಓಕೆನಾ? ಜಲ ಕೂಡ ಬಲವನ್ನ ಕಳ್ಕೊಂಡ್ಬಿಡ್ತು, ಅಗ್ನಿ ತನ್ನಿಂತಾನೇ ಡೆಸ್ಟ್ರಾಯ್ ಆಯ್ತು. ಈಗ ಏನಾಯ್ತು, ಮನೆಯಲ್ಲಿ ಅನಾರೋಗ್ಯ ಬರ್ಲಿಕ್ಕೆ ಶುರು ಆಯ್ತು. ಅನಾರೋಗ್ಯ ಬಂದಾಗ ಏನಾಯ್ತು, ಯಾವುದೇ ಹಾಸ್ಪಿಟಲ್ಗೆ ಹಾಕ್ತಾರೆ ಕೆಲವೊಮ್ಮೆ ನೀವು ಮದ್ದು ತಗೊಳ್ತೀರಿ, ಅದು ಮದ್ದು ಯಾವುದು ಕೂಡ ನಿಮ್ಮ ಕೆಲಸಕ್ಕೆ ಬಾರದಂತ ವಿಚಾರ. ಅದರಿಂದ ಕ್ಲೆನ್ಸಿಂಗ್ ಆಗಲ್ಲ, ಅದರಿಂದ ನೀವೊಂದು ಬೇಗ ಗುಣಮುಖರಾಗಿ ಹೊರಗೆ ಬರ್ತೀನಿ ಅನ್ನೋದಕ್ಕೆ ಅದು ಸಾಧ್ಯನೇ ಇಲ್ಲ. ಯಾಕಂದ್ರೆ ಮನೆಯಲ್ಲಿ ಈ ತತ್ವಗಳು ದ್ವಂದ್ವ ರೀತಿಯಲ್ಲಿ ಕೆಲಸ ಮಾಡ್ತಾ ಉಂಟು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಏನಾದ್ರೂ ನಿಮ್ಮ ಉತ್ತರದ ಭಾಗದಲ್ಲಿ ರೆಡ್ ಕಲರ್ ಇದೆ, ಪಿಂಕ್ ಕಲರ್ ಇದೆ, ಪರ್ಪಲ್ ಕಲರ್ ಇದೆ, ಆರೆಂಜ್ ಕಲರ್ ಇದೆ, ದಯವಿಟ್ಟು ಅದನ್ನು ರಿಮೂವ್ ಮಾಡಿ. Cream colour is the much better colour ಅಂತ ಹೇಳ್ಬೋದು. ಕೆನೆ ಬಣ್ಣ, cream colour, half white colour ನ ಕೊಟ್ಟಾಗ ಅದು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಕೊಡುತ್ತೆ. ಈಗ ನೀವಲ್ಲಿ ಬ್ಲೂ ಕಲರ್ ಕೂಡ ಕೊಡ್ಬೋದು, ಬಟ್ ಅದು ನಿಮ್ಮ ಒಂದು ಮನೆಯ ಗ್ರಿಡ್ ಮಾಡಿ ಅಲ್ಲಿ ಬಾರ್ ಚಾರ್ಟ್ ಮಾಡಿ ಆ ನಂತರ ಲೆಕ್ಕಾಚಾರ ಮಾಡಿದ ನಂತರ ಬ್ಲೂ ಕಲರ್ ಕೊಡ್ಬೇಕಾ ಬೇಡವಾ ಅನ್ನೋದನ್ನು ಡಿಸೈಡ್ ಮಾಡಬೇಕೇ ಹೊರತು ಅನ್ಯಥಾ ನೀವು ಬ್ಲೂ ಕಲರ್ ಕೊಡುವ ಹಾಗಿಲ್ಲ. ಓಕೆನಾ? ಇಲ್ಲಾಂದ್ರೆ ಅದರಿಂದ ಕೂಡ ಸಮಸ್ಯೆಗಳು ಕ್ರಿಯೇಟ್ ಆಗುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡ್ತವೆ. ಈಗ ಎಣಿಸ್ಕೊಳ್ಳಿ, ಎಲ್ಲೋ ಒಂದ್ ಕಡೆ ನಿಮ್ಮ ಮನೆ, ಓಕೆನಾ, ನಿಮ್ಮ ಮನೆಯಲ್ಲಿ ಒಂದ್ ಕಡೆ ಈ ಶೇಪಲ್ಲಿ ಇದೆ ಅಂತ ಇಟ್ಕೊಳ್ಳೋಣ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಈ ರೀತಿಯಾಗಿ ನಿಮ್ಮ ಮನೆ ಉಂಟು ಅಂತ ಇಟ್ಕೊಳ್ಳೋಣ. ಓಕೆನಾ? ಇದರಲ್ಲಿ ಇದನ್ನ ನಾರ್ತ್ ಅಂತ ಇಟ್ಕೊಳ್ಳಿ, ಇದನ್ನ ಈಸ್ಟ್ ಅಂತ ಇಟ್ಕೊಳ್ಳಿ, ಇದನ್ನ ಸೌತ್ ಅಂತ ಇಟ್ಕೊಳ್ಳಿ, ಇದನ್ನ ವೆಸ್ಟ್ ಅಂತ ಇಟ್ಕೊಳ್ಳಿ. ಇದು ಸೆಂಟರ್ ಪಾಯಿಂಟ್, ಸೆಂಟರ್ ಪಾಯಿಂಟ್ ಇಂದ ದಕ್ಷಿಣದ ಭಾಗ, ಸೆಂಟರ್ ಪಾಯಿಂಟ್ ಇಂದ ಉತ್ತರದ ಭಾಗ ಅದು ಜಾಸ್ತಿನೇ ತೋರಿಸೋಣ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಮನೆಯಲ್ಲಿ ಜಲತತ್ವ ಜಾಸ್ತಿ ಆಯ್ತು ಅಂತ ಅರ್ಥ ಅಲ್ವಾ? ಈಗ ಜಲತತ್ವ ಜಾಸ್ತಿ ಆದ್ರೂ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಜಲತತ್ವ ಜಾಸ್ತಿ ಆದ್ರೂ ಕೂಡ ಅದರ ವಿರೋಧಿ ಯಾರು? ಅಗ್ನಿ. ಅದು ಅಗ್ನಿಯನ್ನ ಹುಡುಕಿ ಹುಡುಕಿ ತೊಂದರೆ ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಓಕೆನಾ? ಹಾಗಾದ್ರೆ ಆ ಮನೆಯಲ್ಲಿ ಇಂತಹ ಒಂದು ಮನೆ ಉಂಟು ಅಲ್ವಾ, ಈ ರೀತಿಯಾದ ಒಂದು ಮನೆ ಉಂಟು ಅಂದ್ರೆ ಉತ್ತರ ಮತ್ತೆ ದಕ್ಷಿಣ ಅಗಲವಾಗಿದೆ ಅಲ್ವಾ, ಅಲ್ಲಿ ಉದ್ದವಾಗಿದೆ ಅಂದಾಗ ಎಲ್ಲೋ ಒಂದ್ ಕಡೆ ಉತ್ತರ ಮತ್ತೆ ದಕ್ಷಿಣ ತುಂಬಾನೇ ಉದ್ದವಾಗಿದೆ. ಆವಾಗ ಎಲ್ಲೋ ಒಂದ್ ಕಡೆ ಜಲತತ್ವ ಕೂಡ ಜಾಸ್ತಿ ಆಯ್ತು. ಆವಾಗ ಏನಾಯ್ತು, ಆವಾಗ ಕೂಡ ನಿಮ್ಮ ಮನೆಯಲ್ಲಿ ಅಗ್ನಿಯ ರಿಲೇಟೆಡ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಜಲದ ರಿಲೇಟೆಡ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಆ ಮನೆಯಲ್ಲಿ ನೆಮ್ಮದಿ ಅಂತ ಬರುದಿಲ್ಲ. ಆ ಮನೆಯಲ್ಲಿ ಬಹಳಷ್ಟು ತೊಂದರೆಗಳನ್ನ, ಅನಾರೋಗ್ಯಗಳನ್ನ, ಅಥವಾ ಅಪರ್ಚುನಿಟಿ ಅವಕಾಶಗಳನ್ನ, ಅಥವಾ ನಾವು ಕೆಲವೊಂದು ಬಾರಿ ಹಣಕಾಸಿಗೆ ಸಂಬಂಧಪಟ್ಟದೆ ಬಹಳಷ್ಟು ಸಮಸ್ಯೆಗಳನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು ಅಂತ ಹೇಳ್ತೇನೆ. ಓಕೆನಾ? ಆನಂತರ ಕೆಲವೊಂದು ಬಾರಿ ಏನಾಗುತ್ತೆ, ಮನೆ ಈ ರೀತಿಯಾಗಿರುತ್ತೆ ಅಂತ ಇಟ್ಕೊಳ್ಳೋಣ. ಓಕೆನಾ? ಈ ರೀತಿಯಾಗಿ ಇದರಲ್ಲಿ ಏನಾಗುತ್ತೆ, ಇದರಲ್ಲಿ ಈಸ್ಟ್ ಮತ್ತೆ ವೆಸ್ಟ್ ಉದ್ದ ಆಗಿದೆ, ಈಸ್ಟ್ ಮತ್ತೆ ವೆಸ್ಟ್ ಉದ್ದ ಆಗಿದೆ, ನಾರ್ತ್ ಮತ್ತೆ ಸೌತ್ ಏನುಂಟು ಗಿಡ್ಡ ಆಗಿದೆ. ಓಕೆನಾ? ಸೊ ಇಲ್ಲಿ ಕೂಡ ಏನಾಯ್ತು, ಜಲತತ್ವ ಕಡಿಮೆ ಆಯ್ತು, ಆದ್ರೂ ಪ್ರಾಬ್ಲಮ್ ಆಗುತ್ತೆ ನಿಮಗೆ. ಜಲತತ್ವ ಕಡಿಮೆ ಆದ್ರೂ ಪ್ರಾಬ್ಲಮ್, ಅದು ಜಾಸ್ತಿ ಆದ್ರೂ ಪ್ರಾಬ್ಲಮ್. ಅದಕ್ಕೊಂದು ಫಾರ್ಮುಲಾ ಇರ್ತದೆ, ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ. ಎಲ್ಲಿವರೆಗೆ ನಿಮಗೆ ಮನೆ ಬಾರ್ ಚಾರ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಥವಾ ಬಾರ್ ಚಾರ್ಟ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಅದು ಮಹಾವಸ್ತು ಟೆಕ್ನಿಕ್ ಅಂತ ಹೇಳ್ತೇನೆ. ಅದನ್ನ ಮಾಡಿದ ನಂತರನೇ ನಾವು ಅದನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ನೋಡ್ಬೇಕೇ ಹೊರತು ಸುಮ್ಮನೆ ಅಂತೂ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಅದು ಆಗುದಿಲ್ಲ ಅಂತ ಹೇಳ್ತೇನೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಬಟ್ ನೀವೊಂದು ನಾರ್ಮಲ್ ವೇಯಲ್ಲಿ ಏನಪ್ಪಾ ಮಾಡ್ಬೋದು ಅಲ್ವಾ, ನಿಮ್ಗೆ ಈಗ ಕಾಣಿಸ್ತದಲ್ವ ನಿಮ್ಮ ಉತ್ತರದ ಭಾಗ ಯಾವ್ದಂತ, ಕಂಪಾಸ್ ಇಟ್ಕೊಂಡು ನೋಡಿ, ಅದರಲ್ಲಿ ಉತ್ತರದ ಭಾಗ 0 ಡಿಗ್ರಿ ಎಲ್ಲಿ ಬರುತ್ತೆ ನೋಡಿ, ಆ 0 ಡಿಗ್ರಿ 360 ಅಲ್ವಾ, 360 0 ಡಿಗ್ರಿ. ಆ 0 ಡಿಗ್ರಿ ಎಲ್ಲಿ ತೋರಿಸ್ತಾ ಉಂಟು ನಿಮ್ಮ ಕಂಪಾಸ್ ಅಲ್ಲಿ ರೆಡ್ ಕಲರ್ನ ಪಿನ್ ಏನಿದೆ, ಆ ರೆಡ್ ಕಲರ್ನ ಪಿನ್ ಯಾವ ದಿಕ್ಕು ಎಲ್ಲಿ ತೋರಿಸ್ತಾ ಉಂಟು, ಅದು ಉತ್ತರ ದಿಕ್ಕು, ಅದು ಉತ್ತರ ದಿಕ್ಕನ್ನೇ ತೋರಿಸ್ತದೆ ಆ ರೆಡ್ ಕಲರ್ ಪಿನ್. ಅದರಿಂದಾಗಿ ಆ ರೆಡ್ ಕಲರ್ ಪಿನ್ ಅಲ್ಲ, ಕಂಪಾಸ್ ಅಲ್ಲಿ ನಿಮಗೆ ಮೊಬೈಲ್ ನಲ್ಲಿ ಕೂಡ ಕಂಪಾಸ್ ಇರುತ್ತೆ, ಅಥವಾ ನೀವು ನಾರ್ಮಲ್ ಕಂಪಾಸ್ ಅನ್ನು ಇಟ್ಕೊಂಡು ಬಿಟ್ರ ಅದರಲ್ಲಿ ಒಂದು ರೆಡ್ ಕಲರ್ ಪಿನ್ ಏನು ಅದು ಉತ್ತರದ ಭಾಗವನ್ನೇ ಆಲ್ವೇಸ್ ಇಂಡಿಕೇಟ್ ಮಾಡುತ್ತೆ. ಹಾಗಾದ್ರೆ ಅದು ಉತ್ತರ ಆಯ್ತು. ಈಗ ಹಾಗಾದ್ರೆ ಆ ಉತ್ತರದ ಭಾಗದಲ್ಲಿ ರೆಡ್, ಪಿಂಕ್, ಪರ್ಪಲ್, ಯೆಲ್ಲೋ, ಆ ಯೆಲ್ಲೋ ತೊಂದರೆ ಕೊಡುತ್ತೆ. ಯೆಲ್ಲೋ ಏನ್ ಮಾಡುತ್ತೆ, ಟೋಟಲಿ ಜಲವನ್ನೇ ಹೋಲ್ಡ್ ಮಾಡುತ್ತೆ, ಅದು ವಿಷಯ ಬೇರೆ. ಬಟ್ ಆರೆಂಜ್ ಕಲರ್ ಇದು ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನ ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ಜಲ ಇಲ್ಲ ಅಂತ ಇಟ್ಕೊಳ್ಳೋಣ, ಸರ್ ಜಲ ಇಲ್ಲ ಆದ್ರೂ ನಮಗೆ ಪ್ರಾಬ್ಲಮ್ ಉಂಟು. ಆವಾಗ ನೋಡಿ ಅಲ್ಲಿ ಎಲ್ಲ ಒಂದ್ ಕಡೆ ಟ್ರಯಾಂಗಲ್ ಶೇಪ್ನ ಯಾವ್ದಾದ್ರು ವಸ್ತುಗಳಿರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಟ್ರಯಾಂಗಲ್ ಕೂಡ ಅಗ್ನಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತೇವೆ. ನೀವೇನಾದ್ರೂ ಪಿರಮಿಡ್ಸ್ ಗಳನ್ನ ಇಲ್ಲಿ ಇಟ್ಟಿದ್ದೀರಿ ಅಂತ ಇಟ್ಕೊಂಡು ಈ ಪಾರ್ಟಲ್ಲಿ ಪಿರಮಿಡ್, ಆವಾಗ ಕೂಡ ಏನಾಗುತ್ತೆ, ನಿಮ್ಮ ಅಗ್ನಿ ಡಿಸ್ಟರ್ಬೆನ್ಸ್ ಆಗುವಂತ ಸಾಧ್ಯತೆಗಳು ಕೆಲವೊಂದು ಬಾರಿ ತೀರಾ ತೀರಾ ಜಾಸ್ತಿ. ಅದು ಅಷ್ಟೇ ಅಲ್ಲ, ಅಲ್ಲಿ ಕಿಟಕಿಗಳಿಗೆ ಎಲ್ಲೋ ಒಂದ್ ಕಡೆ ರೆಡ್ ಕಲರ್ನ ಪರ್ದೆ, ಪಿಂಕ್ ಕಲರ್ ಪರ್ದೆ, ಪರ್ಪಲ್ ಕಲರ್ ಪರ್ದೆ ಹಾಕಿದ್ದೀರಿ, ಅಥವಾ ಸೋಫಾ ಆ ರೀತಿಯಾಗಿ ಇಟ್ಟಿದ್ದೀರಿ, ರೆಡ್ ಕಲರ್ ಪಿಂಕ್ ಕಲರ್, ಸೊ ಇದು ಕೂಡ ನಿಮ್ಮ ಪಾಲಿಗೆ ಸಮಸ್ಯೆಯನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಅದಕ್ಕೋಸ್ಕರ ಇರುವಂತಹ ಒಂದೇ ಒಂದು ಉಪಾಯ, ಸೊ ಅದೆಲ್ಲವನ್ನ ತೆಗೆದು ಕ್ರೀಮ್ ಕಲರ್ಗೆ ಟರ್ನ್ ಮಾಡಿ, ಕೆನೆ ಬಣ್ಣಕ್ಕೆ ಟರ್ನ್ ಮಾಡಿ, ಹಾಫ್ ವೈಟ್ಗೆ ಟರ್ನ್ ಮಾಡಿ, ಆ ನಂತರ ನಿಮ್ಮ ಉತ್ತರದ ಗೋಡೆಯನ್ನು ಸಮೇತ ಎಲ್ಲೋ ಒಂದ್ ಕಡೆ ಹಾಫ್ ವೈಟ್ ಕಲರ್ಗೆ ಟರ್ನ್ ಮಾಡಿ ಅಂತ ಹೇಳ್ತೇನೆ. ಆವಾಗ ಏನಾಗುತ್ತೆ, ನಿಮ್ಗೆ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ನಿವಾರಣೆ. ಇಲ್ಲಾಂದ್ರೆ ಆ ಮನೆಯಲ್ಲಿ ಹೆಂಗಸರು ತುಂಬಾ ತೊಂದರೆ ಅನುಭವಿಸ್ತಾರೆ. ನೆನ್ಪಿಟ್ಕೊಳ್ಳಿ, ಒಂದು ಮನೆ ಹಾಗೇನೆ ಇತ್ತು, ಅಲ್ಲಿ ಉತ್ತರದಲ್ಲಿ ಆರೆಂಜ್ ಕಲರ್ ಕೊಟ್ಟಿದ್ರು. ಉತ್ತರದಲ್ಲಿ ಆರೆಂಜ್ ಕಲರ್ ತುಂಬಾ ಸಮಯದಿಂದ ಆರೆಂಜ್ ಕಲರ್ ಇದೆ ಉತ್ತರದಲ್ಲಿ. ಅದು ಕೂಡ ಯಾರೋ ವಾಸ್ತುವನ್ನ ಹೇಳಿದ್ರು ಅಂತ ಅದನ್ನ ಮಾಡಿದ್ದಾರೆ. ಮಾಡಿದ ನಂತರ ಏನಾಯ್ತು, ಆ ಮನೆಯಲ್ಲಿ ಗಂಡು ಸಂತಾನನೇ ನಿಸ್ಸಂತಾನ ಆಯ್ತು, ಗಂಡು ಸಂತಾನನೇ ಇಲ್ಲ, ಇದ್ದವರು ತೀರ್ಕೊಂಡ್ಬಿಟ್ರು, ಇನ್ಯಾರೋ ಒದಾಡ್ತಾ ಇದ್ದಾರೆ. ಈ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ ಅವರು. ಅದಕ್ಕೋಸ್ಕರ ನೆನ್ಪಿಟ್ಕೊಳ್ಳಿ, ನೀವೇನು ವೇದಿಕ ವಾಸ್ತುವನ್ನು ಇಟ್ಕೊಂಡು ಸ್ಟ್ರಕ್ಚರಲ್ ಲೆವೆಲ್ ಅಲ್ಲಿ ಎಲ್ಲ ಮಾಡಿದ್ದೀರಾ, ಅದು ಓಕೆ. ಬಟ್ ಪಂಚತತ್ವಗಳ ಬಗ್ಗೆ ನೀವು ಗಮನ ಕೊಡ್ಲಿಲ್ಲ, ಕಲರ್ಸ್ಗಳ ಬಗ್ಗೆ ಗಮನ ಕೊಡಿಲ್ಲ, ವಸ್ತುಗಳನ್ನು ಎಲ್ಲೆಲ್ಲಿ ಏನೇನು ಇಡಬೇಕು ಅದರ ಬಗ್ಗೆ ಗಮನ ಕೊಟ್ಟಿಲ್ಲ, ಸೊ ಪ್ರಾಬ್ಲಮ್ ನಿಮ್ಮನ್ನ 100% ಅದು ಬಿಡುವುದೇ ಇಲ್ಲ ಅಂತ ಹೇಳ್ತೇನೆ. ಓಕೆನಾ? ಇದನ್ನ ನೆನ್ಪಿಟ್ಕೊಳ್ಳಿ. ಇನ್ನೊಂದು ವಿಚಾರ ಏನಂದ್ರೆ, ಎಲ್ಲೊಂದ್ ಕಡೆ ಭ್ರಮೆಗೊಳಗಾಗಬೇಡಿ. 100% ವಾಸ್ತುವನ್ನ ಮಾಡಿಸ್ತೇವೆ, 100% ವಾಸ್ತು ಸಾಧ್ಯನೇ ಇಲ್ಲ ನಿಮ್ಮ ಕೈಯಿಂದ ಮಾಡಿಸ್ಲಿಕ್ಕೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ಮನೆ ಒಳಗೆ ಈಗೇನು ಟಾಯ್ಲೆಟ್ ಅದು ಮನೆ ಒಳಗೆ ಮಾಡ್ಕೊಂಡಿರ್ತೀರಾ, 2ರಿಂದ 3 ಟಾಯ್ಲೆಟ್ ಅದು ಕಂಪಲ್ಸರಿಗೆ ಬರುತ್ತೆ. ಈಗ 100% ವಾಸ್ತು ಎಲ್ಲಿಂದ ಬಂತು? ಈಗ ಚಾನ್ಸೇ ಇಲ್ಲ ಅಂತ ಹೇಳ್ತೇನೆ. 100% ವಾಸ್ತು ಬರ್ಲಿಕ್ಕೆ ನಿಮ್ಗೆ ಹಾಗೆ 100% ಬೇಕು. ಒಂದು ಅರ್ಧ ಎಕರೆ ಆದ್ರೂ ಜಮೀನನ್ನ ಖರೀದಿ ಮಾಡಿ, ಅದರಲ್ಲಿ ಟಾಯ್ಲೆಟ್ ಬಾತ್ರೂಮ್ಗಳನ್ನು ಹೊರಗಡೆ ಕೊಡಿ, ಮನೆಯಲ್ಲಿ ಆ ಒಂದು ಸ್ಟ್ರಕ್ಚರಲ್ ವಾಸ್ತುವನ್ನು ಸರಿ ಮಾಡಿ, ಆನಂತರ ನೀವು ಮಹಾವಾಸ್ತು ಟೆಕ್ನಿಕ್ ಅನ್ನು ಉಪಯೋಗ ಮನೆ ಮಾಡಿ. ಆವಾಗ ಅಟ್ಲೀಸ್ಟ್ ಒಂದು 75 to 80% ಆದ್ರೂ ಒಂದು ವಾಸ್ತು ಪ್ರಕಾರ ನಿರ್ಮಾಣ ಮಾಡಲಿಕ್ಕೆ ನಿಮ್ಗೆ ಸಾಧ್ಯತೆ ಉಂಟೇ ಹೊರತು 100% ಯಾವತ್ತೂ ಕೂಡ ಆಗಲ್ಲ. ಭ್ರಮೆಯಲ್ಲಿ ಬೀಳ್ಬೇಡಿ ಅಂತ ಹೇಳ್ತೇನೆ. ತುಂಬಾನೇ ಚೆನ್ನಾಗಿರ್ತದೆ. ಯಾಕಂದ್ರೆ ಟಾಯ್ಲೆಟ್ ಬಾತ್ರೂಮ್ ಒಳಗಡೆ ಇರುವಾಗ 100% ವಾಸ್ತು ಪ್ರಿಪೇರ್ ಆಗುವ ಸಾಧ್ಯತೆಗಳು ಇಲ್ವೇ ಇಲ್ಲ. ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಭ್ರಮೆಯಲ್ಲಿ ಬೀಳ್ಬೇಡಿ. ಓಕೆ, ಗೊತ್ತಾಯ್ತು? ಹಾಗಾದ್ರೆ ನಿಮ್ಗೆ ಈಗ ಗೊತ್ತಾಯ್ತು, ಇಲ್ಲಿ ಎಲ್ಲೊಂದ್ ಕಡೆ ಜಲತತ್ವಕ್ಕೆ ಸಂಬಂಧಪಟ್ಟಂತ ತೊಂದರೆ ಕ್ರಿಯೇಟ್ ಆದಾಗ ಜಲ ನೋಡಿ, ಅಲ್ಲಿ ಅಗ್ನಿ ಬಂದಾಗ ಜಲ ಏನ್ ಮಾಡಿದೆ, ಅಗ್ನಿಯನ್ನ ನಂದಿಸುವ ಕೆಲಸ ಮಾಡುತ್ತೆ ಮಾಡುತ್ತೆ ಮಾಡುತ್ತೆ. ಸೊ ಜಲ ಎಕ್ಸಾಸ್ಟ್ ಆಯ್ತು. ಅದ್ರ ಮುಖಾಂತರ ಏನಾಯ್ತು, ಹಣಕಾಸನ್ನ ಮಾಡುವುದರ, ಹಣಕಾಸು ಬೇಕೆನ್ನುವುದರ ಮುಖಾಂತರ ನೀವು ನಿಮ್ಮ ಬಲವನ್ನೇ ಕಳ್ಕೊಳ್ತೀರಾ, ಅವಕಾಶಗಳನ್ನು ಹುಡುಕುವುದರ ಮುಖಾಂತರ ನೀವು ನಿಮ್ಮ ಬಲವನ್ನೇ ಕಳ್ಕೊಳ್ತೀರಾ, ಆರೋಗ್ಯವನ್ನು ಸರಿ ಮಾಡಿಕೊಳ್ಳುವುದರ ಮುಖಾಂತರ ಮಾತ್ರೆಯನ್ನ ನುಂಗ್ತಾ ನುಂಗ್ತಾ ನೀವು ನಿಮ್ಮ ಬಲವನ್ನೇ ಕಳ್ಕೊಳ್ತೀರಾ. ಈ ರೀತಿಯಾದ ಒಂದು ಸಮಸ್ಯೆಯನ್ನ ನಾವು ಎದುರಿಸಬೇಕಾದಂತಹ ಅನಿವಾರ್ಯತೆ 100% ಉಂಟು ಅಂತ ಹೇಳ್ತೇನೆ. ಬೇಕಾದ್ರೆ ನಿಮ್ಮ ನಿಮ್ಮ ಮನೆಯನ್ನು ಚೆಕ್ ಮಾಡ್ಕೊಂಡು ನೋಡಿ, ಅದು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಕೊಡುತ್ತೆ, ಅಥವಾ ನಿಮ್ಗೆ ಐಡಿಯಾ ಗೊತ್ತಾಗುತ್ತೆ ನೀವೇನ್ ಮಾಡ್ಬೇಕಂತ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಇನ್ನಲ್ಲಿ ಟಾಯ್ಲೆಟ್ ಬಂತು, ಬಾತ್ರೂಮ್ ಬಂತು, ಪಾರ್ಟ್ ಕಟ್ ಆಯ್ತು, ಅದು ಕೂಡ ಸಮಸ್ಯೆನೇ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನೀವು ಪರಿಹಾರಗಳನ್ನ ಮಾಡ್ಕೊಳ್ಬೇಕಾದೀತು, ಅದನ್ನ ಕೂಡ ನೆನ್ಪಿಟ್ಕೊಳ್ಬೇಕು. ಇನ್ನೇನ್ ಮಾಡ್ಬೋದು ನೀವು, ನಾನು ಹೇಳ್ತೀನಿ ನಿಮ್ಗೆ. ಈಗ ಇಷ್ಟೆಲ್ಲ ಮಾಡ್ಕೊಂಡ್ರಿ ಈಗ, ಓಕೆನಾ? ಈ ಪಾರ್ಟ್ ಅಲ್ಲಿ ಏನೆಲ್ಲ ಬೇಕು ನಿಮ್ಗೆ ಇಷ್ಟೆಲ್ಲ ನೀವು ಮಾಡ್ಕೊಂಡ್ರಿ. ಓಕೆ, ಇಲ್ಲಿ ಇನ್ನೂ ವಿಷಯ ಏನಾಗುತ್ತೆ ಅಂದ್ರೆ, ಇಷ್ಟು ಮಾಡ್ಕೊಂಡಾಗ ಈಗ ಆ ರೆಡ್ ಕಲರ್ ಪಿಂಕ್ ಅದೆಲ್ಲ ತೆಗೆದು ಬಿಟ್ರಿ, ಕ್ರೀಮ್ ಕಲರ್ ಟರ್ನ್ ಮಾಡಿದ್ರಿ, ಎಲ್ಲ ಮಾಡಿದ್ರಿ. ಮತ್ತೆ ನೀವೇನ್ ಮಾಡಿ ಅಂದ್ರೆ ಬಹಳ ವಿಶೇಷವಾಗಿ ನಿಮ್ಮ ಸೌತ್ ಈಸ್ಟ್ ಕಾರ್ನರ್ ಅಲ್ಲಿ, ಓಕೆನಾ, ಇದು ಸೌತ್ ಈಸ್ಟ್ ಕಾರ್ನರ್, ಈ ಸೌತ್ ಈಸ್ಟ್ ಕಾರ್ನರ್ ನಲ್ಲಿ, ಓಕೆನಾ, ಸೌತ್ ಈಸ್ಟ್ ಕಾರ್ನರ್ ನಲ್ಲಿ ನೀವೇನ್ ಮಾಡ್ಬೇಕಾಗುತ್ತೆ, ನಾನು ರಾತ್ರಿ ಹೊತ್ತು ಸೌತ್ ಈಸ್ಟ್ ಕಾರ್ನರ್ ನಲ್ಲಿ ಆ ನಿಮ್ಮ ಸೌತ್ ಈಸ್ಟ್ ಅಲ್ಲಿ ಏನಿರ್ತದೆ, ನಿಮ್ಮ ಅಡುಗೆ ಕೋಣೆ ಇರ್ತದೆ. ಅಡುಗೆ ಕೋಣೆಯನ್ನ ಕ್ಲೀನ್ ಆಗಿ ಮಾಡಿ, ಎಲ್ಲಾ ರೀತಿಯಲ್ಲಿ ಕ್ಲೀನ್ ಆಗಿ ಮಾಡಿ, ಆ ಗ್ಯಾಸ್ ಸ್ಟವ್ ಅನ್ನ ತುಂಬಾ ಚೆನ್ನಾಗಿ ಒರೆಸಿ, ಬಟ್ಟಲುಗಳನ್ನೆಲ್ಲ ತೊಳೆದಿಡಿ, ಪಾತ್ರೆಗಳನ್ನ ತೊಳೆದಿಡಿ, ಸಿಸ್ಟಮೆಟಿಕ್ ಆಗಿ ಇಡಿ. ಆ ನಂತರ ಮಲಗುವುದಕ್ಕಿಂತ ಮುಂಚೆ ನೀವೇನ್ ಮಾಡ್ಬೇಕು, ಸೌತ್ ಈಸ್ಟ್ ಅಲ್ಲಿ ಸ್ವಲ್ಪ ಕರ್ಪೂರವನ್ನ ಒಂದು ತಟ್ಟೆಯಲ್ಲಿ ಹಾಕಿ ಅಲ್ಲಿ ಅಂಟಿಸಿ ಬಿಡಿ ಅಂತ ಹೇಳ್ತೇನೆ. ಸ್ವಲ್ಪ ಕರ್ಪೂರನ ತಟ್ಟೆಯಲ್ಲಿ ಹಾಕಿ ಅಂಟಿಸಿ ಬಿಡಿ, ಅದು ಅಲ್ಲಿ ಉರಿತಾ ಇರ್ಲಿ. ಮಲಗುವುದಕ್ಕಿಂತ ಮುಂಚೆ ಬೇಕಾದ್ರೆ ಅದು ಉರಿತಾ ಇರ್ಲಿ, ಮತ್ತೆ ಹೋಗಿ ಮಲಗಿ ನೀವು ಪರವಾಗಿಲ್ಲ. ಇದನ್ನ ನೀವೆಲ್ಲ ಒಂದ್ ಕಡೆ ಶುಕ್ರವಾರ ಶುಕ್ರವಾರ ಮಾಡಿದಾಗ ಅಥವಾ ಕೆಲವೊಮ್ಮೆ ಪ್ರತಿದಿನ ಮಾಡಿದಾಗ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆ ಉಂಟು, ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಉಂಟು, ಮೇ ಬಿ ಆ ಸಮಸ್ಯೆಗಳು ದೂರ ಆಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಆ ಸಮಸ್ಯೆ ದೂರ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಸೌತ್ ಈಸ್ಟ್ ಅಗ್ನಿ ಮೂಲೆಯಲ್ಲಿ ರಾತ್ರಿ ಹೊತ್ತು ಎಲ್ಲಾ ಕೆಲಸ ಮುಗ್ದ ನಂತರ ನಿಮ್ಮ ಎಲ್ಲ ಪಾತ್ರೆಗಳು ತೊಳೆದ ನಂತರ ನೀವು ಮಾಡ್ಬೇಕು, ಒಂದು ಅಥವಾ ಎರಡು ಕರ್ಪೂರವನ್ನ ಅಲ್ಲಿ ಅಂಟಿಸಿ ಬಿಡಿ ಅಂತ ಹೇಳ್ತೇನೆ. ಅದು ಅಲ್ಲಿ ಉರಿತಾ ಇರ್ಲಿ, ಬಹಳ ಫೇವರಬಲ್ ಆಗುತ್ತೆ. ಅದು ಉರಿದು ಮುಗ್ದ ನಂತರ ನೀವು ಹೋಗಿ ಮಲಗಿ ಅಂತ ಹೇಳ್ತೇನೆ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇದನ್ನ ಪ್ರತಿದಿನ ಮಾಡುವುದರಿಂದ ನೋಡಿ, ಮಾಡುವಾಗ ಇಲ್ಲಿ ಯಾವುದು ಇರಬಾರ್ದು ಆಯ್ತಾ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ರೆಡ್ ಕಲರ್ ಇರಬಾರ್ದು. ಇದನ್ನ ಮಾಡುವಾಗ ನಿಮ್ಮ ಉತ್ತರದ ಭಾಗವನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ಅಲ್ಲಿ ಏನು ಸೋಫಾ ಅದು ಇದು ಎಲ್ಲ ಪ್ರಾಬ್ಲಮ್ ಇತ್ತು, ಪೇಂಟ್ ಪ್ರಾಬ್ಲಮ್ ಎಲ್ಲ ಸರಿ ಮಾಡ್ಕೊಳ್ಬೇಕು, ಕ್ರೀಮ್ ಕಲರ್ ಟರ್ನ್ ಮಾಡ್ಬೇಕು. ಆ ನಂತರ ಇಲ್ಲಿ ಇದನ್ನ ಮಾಡ್ಕೊಳ್ಬೇಕಾದಂತ ಅನಿವಾರ್ಯತೆ ಉಂಟು, ಓಕೆನಾ. ಇಲ್ಲಿ ಇನ್ನೂ ಒಂದು ವಿಚಾರ ಏನಂದ್ರೆ, ಜಲ ಎಲ್ಲೆಲ್ಲ ಹೋಗಿ ಡಿಸ್ಟರ್ಬೆನ್ಸ್ ಆಗಿದೆ ಅದನ್ನು ನೋಡ್ಬೇಕಾಗುತ್ತೆ. ಈಗ ನಿಮ್ಮ ಅಗ್ನಿಮೂಲೆಯಲ್ಲಿ ಜಲ ಬಂದ್ಬಿಡ್ತು, ಅಗ್ನಿಮೂಲೆಯಲ್ಲಿ ಬ್ಲಾಕ್ ಕಲರ್ ಬಂತು, ಬ್ಲೂ ಕಲರ್ ಬಂತು ಅಲ್ವಾ, ಅಲ್ಲಿ ಟಾಯ್ಲೆಟ್ ಬಂತು, ಬಾತ್ರೂಮ್ ಬಂತು, ಪಿಟ್ ಬಂತು, ಅಥವಾ ಅಲ್ಲಿ ಅಪಾರ್ಟ್ ತಗ್ಗಾಯ್ತು, ಅಥವಾ ಅಲ್ಲಿ ಬಾವಿ ಬಂತು. ಸೊ ಇದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತು ಮಾಡಿಯೇ ಮಾಡ್ತದೆ. ಸಾಧ್ಯ ಆದ್ರೆ ಅದನ್ನ ಸರಿ ಮಾಡ್ಲಿಕ್ಕೆ ಆಗುತ್ತಾ ಅಂದ್ರೆ ನಿಮ್ಮಲ್ಲಿ ನೋಡಿ, ಇವತ್ತು ಇಷ್ಟಂತೂ ಮಾಡಿ, ನಿಮ್ಮ ಉತ್ತರದ ಭಾಗವನ್ನು ಸರಿ ಮಾಡಿದ ನಂತರ ಸೌತ್ ಈಸ್ಟ್ ಕಾರ್ನರ್ನಲ್ಲಿ ಎರಡು ಕರ್ಪೂರಗಳನ್ನು ಅಂಟಿಸಲಿಕ್ಕೆ ಪ್ರಯತ್ನ ಮಾಡಿ. ಇದು ಒಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳಿ ಬಹಳ ಫೇವರಬಲ್ ಆಗುತ್ತೆ, ಓಕೆನಾ. ಅದಕ್ಕೋಸ್ಕರ ಹೇಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ನಮ್ಮ ಎಲ್ಲಾ ಸಮಸ್ಯೆಗಳಿಗೆ ಮೂಲ ಕಾರಣ ನಮ್ಮ ಮನೇನೆ ಅಲ್ವಾ. ಆ ಮನೆಯನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗುತ್ತೆ ನಿಮ್ಗೆ, ಆ ಮನೆಯಲ್ಲಿದ್ದ ಸಮಸ್ಯೆಗಳ ನಿವಾರಣೆ ಮಾಡ್ಲಿಕ್ಕೆ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಮನೆಯಲ್ಲಿ ಒಂದು ಸಣ್ಣ ಸಣ್ಣ ನಟ್ಟು ಬೋಲ್ಟ್ ಸಿಕ್ಕಿದ್ರು ಕೂಡ ಒಂದು ಯಾವ್ದ್ರಲ್ಲಿ ಹಾಕಿ ಅದನ್ನ ತುರುಕಿಸಿಟ್ಟು ಎಲ್ಲಾ ಕಡೆ ಜಮಾ ಮಾಡಿಟ್ಟಿರ್ತಾರೆ, ಅಲ್ಲಲ್ಲಲ್ಲಿ ಜಮಾ ಮಾಡ್ತಾರೆ. ಕೆಲವರೆಲ್ಲ ಮನೆಯಲ್ಲಿ ಹಾಳಾದ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಇರ್ತದೆ, ಅದನ್ನೆಲ್ಲ ಇಟ್ಟುಕೊಂಡು ಕೂಡ ಕೂತಿರ್ತಾರೆ. ನಾನು ಹೇಳ್ತೀನಿ ನೋಡಿ, ಹೇಗೆ ನಮ್ಮ ಶರೀರದಲ್ಲಿ ಅಲ್ವಾ, ಶರೀರದಲ್ಲಿ ಯಾವ ರೀತಿ ನಾವು ಪ್ರತಿದಿನ ಕ್ಲೆನ್ಸಿಂಗ್ ಆಗ್ತೇವೆ, ಕ್ಲೀನ್ ಮಾಡ್ತೇವೆ, ಹೇಗೆ ಸ್ನಾನ ಅಂತೂ ಮಾಡಿಯೇ ಮಾಡ್ತೇವೆ, ಇನ್ನೆಲ್ಲ ವಿಸರ್ಜನೆ ಮಾಡ್ತೇವೆ ಬೆಳಗಿನ ಹೊತ್ತೆಲ್ಲ, ಓಕೆನಾ. ಸೊ ಹೊಟ್ಟೆ ಹೇಗೆ ಖಾಲಿ ಆಗುತ್ತೆ, ಅದೇ ರೀತಿ ಮನೆಯಲ್ಲಿ ಕೂಡ ಇರ್ಬೇಕಾಗುತ್ತೆ. ಮನೆಯಲ್ಲಿ ಕೂಡ ಎಲ್ಲವನ್ನು ಕೂಡ ವಿಸರ್ಜನೆ ಮಾಡ್ಬೇಕಾಗುತ್ತೆ, ಹೊರಗಡೆ ತೆಗೆದುಕೊಂಡು ಹೋಗಿ ಹಾಕ್ಬೇಕಾಗುತ್ತೆ. ಮನೆಯಲ್ಲಿದ್ದ ಕಚರಗಳನ್ನ ಎಲ್ಲ ಡಂಪ್ಗಳನ್ನ, ಏನೆಲ್ಲ ಡಂಪ್, ಈ ಹಳೆಯ ತಲೆಯವರು ಕೆಲವರೆಲ್ಲ ಇರ್ತಾರೆ, ಈ ಮುದುಕರು ಇರ್ತಾರೆ, ಹಳೆಯ ತಲೆಯವರು, ಅವರೆಲ್ಲ ಯಾವುದನ್ನು ಬಿಸಾಡ್ಲಿಕ್ಕೆ ಕೇಳಲ್ಲ, ಅವ್ರು ಅದನ್ನು ಬಿಸಾಡುದು ಕೂಡ ಇಲ್ಲ. ತೋ ನೀವೆಲ್ಲೂ ಒಂದ್ ಕಡೆ ಅದನ್ನು ಬಿಸಾಡಿಲ್ಲ, ಮನೆಯಿಂದ ಡಂಪನ್ನ ಹೊರಗೆ ಹಾಕಿಲ್ಲ, ಕಚರಗಳನ್ನು ಹೊರಗೆ ಹಾಕಿಲ್ಲ, ಬೇಡದ ವಸ್ತುಗಳನ್ನು ಹೊರಗೆ ಹಾಕಿಲ್ಲ, ಅಥವಾ ಬೇಡದ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಎಲ್ಲ ಹಾಳಾಗಿದೆ, ಅಥವಾ ರಿಪೇರಿ ಮಾಡಿದ್ದೆ ಅಥವಾ ಹೊರಗಡೆ ಹಾಕಿ, ಆ ಮೂಮೆಂಟ್ ಅಲ್ಲಿ ನಿಮ್ಗೆ ಏನಾಗುತ್ತೆ, ಮನೆಯಲ್ಲಿ ಸಮಸ್ಯೆ ಬೈ ಡಿಫಾಲ್ಟ್ ಆಗಿ ಕ್ರಿಯೇಟ್ ಆಗುತ್ತೆ. ರಾಹು ಮತ್ತೆ ಶನಿಯ ಒಂದು ಇಂಪ್ಯಾಕ್ಟ್ ಏನೋ ಜಾಸ್ತಿ ಆಗ್ಲಿಕ್ಕೆ ಶುರುವಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಮನೆಯಲ್ಲಿ ಒಂದು ಟಿವಿ ಇದೆ ಅಂತ ಇಟ್ಕೊಳ್ಳೋಣ. ಆ ಟಿವಿ ಹಾಳಾಗಿದೆ, ಅದನ್ನು ಉಪಯೋಗ ಮಾಡ್ತಾ ಇಲ್ಲ ಯಾರು ಕೂಡ, ಆದ್ರೂ ಕೂಡ ಯಾರಿಗೂ ಕೊಡ್ಲಿಕ್ಕೆ ಕೂಡ ಅಲ್ಲ, ಕೊಡ್ಲಿಕ್ಕೆ ಕೂಡ ನಿಮ್ಗೆ ಆಸೆ ಬಿಡ್ತಾ ಇಲ್ಲ, ಬಟ್ ಆ ಟಿವಿ ನಡೀತಾ ಇಲ್ಲ. ಸೊ ಈಗ ಏನಾಗುತ್ತೆ ಅಂದ್ರೆ, ಏನಾಗುತ್ತೆ, ನೀವೊಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ನೀವು ಅಲ್ಲಿ ನಿಮ್ಮನ್ನ ರೆಕಗ್ನೈಸ್ ಮಾಡಲ್ಲ, ನಿಮ್ಮನ್ನ ಯಾರು ಕೂಡ ಪರಿಗಣಿಸಲ್ಲ, ನಿಮ್ಮನ್ನ ಯಾರು ಕೂಡ ಕ್ಯಾರೆ ಮಾಡಲ್ಲ. ಯಾಕಂದ್ರೆ ನೀವು ಕಾಣುವುದೇ ಇಲ್ಲ. ಯಾಕೆ ಕಾಣುವುದಿಲ್ಲ? ಯಾಕಂದ್ರೆ ಮನೆಯಲ್ಲಿ ಟಿವಿ ಇಟ್ಟಿದ್ದೀರಾ, ಅದು ಯಾರಿಗಾದ್ರೂ ಕಾಣ್ತಾ ಉಂಟಾ? ಇಲ್ಲ ತಾನೇ, ಅದು ಮುಚ್ಚಿಟ್ಟಿದ್ದೀರಾ, ಮತ್ತೆ ಅದು ಈಗ ಬಂದಾಗಿದೆ, ಅದರಲ್ಲಿ ಯಾವುದೇ ದೃಶ್ಯಗಳು ಬರ್ತಾ ಇಲ್ಲ. ಸೊ ನೀವಿರುವಂತ ದೃಶ್ಯ ಬೇರೆಯವ್ರಿಗೆ ಕಾಣಿಸಲ್ಲ ನಿಮ್ಮ ಆಫೀಸಲ್ಲಿ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ನೀವು ಹೇಳ್ತಿರಲ್ಲ, ನಂಗೆ ಪ್ರಮೋಷನ್ ಆಗಿಲ್ಲ, ನಾನು ಇಷ್ಟು ಕಷ್ಟಪಡ್ತೇನೆ, ಆದ್ರೂ ಕೂಡ ಗೊತ್ತೇ ಇಲ್ಲ, ಅವ್ರು ಬೇರೆಯವ್ರಿಗೆಲ್ರಿಗೂ ಪ್ರಮೋಷನ್ ಆಗುತ್ತೆ, ಎಲ್ಲರನ್ನು ಪರಿಗಣಿಸ್ತಾರೆ, ಇಷ್ಟು ಕೆಲಸ ಮಾಡಿ ನನ್ನನ್ನು ಪರಿಗಣಿಸುದು. ಯಾಕೆ ಪರಿಗಣಿಸಿಲ್ಲ? ಯಾಕಂದ್ರೆ ಮನೆಯಲ್ಲಿ ಹಾಳಾದ ಟಿವಿ ಉಂಟು, ಅದಕ್ಕೋಸ್ಕರ ಪರಿಗಣಿಸ್ತಾ ಇಲ್ಲ, ಅದಕ್ಕೆ ಪ್ರಾಬ್ಲಮ್ ಆಗಿದೆ. ಹಾಗಾದ್ರೆ ಮನೆಯಲ್ಲಿ ಟಿವಿ ಹಾಳಾದ ಟಿವಿಯನ್ನು ತೆಗೆದು ಹೊರಗೆ ಹಾಕಿ ಅವರು ಪರಿಗಣಿಸಲಿಕ್ಕೆ ಶುರು ಮಾಡ್ತಾರೆ ಅಲ್ವಾ? ಇದೊಂದು ಜಸ್ಟ್ ಉದಾಹರಣೆ ಕೊಟ್ಟದ್ದು. ಹೀಗೆ ಒಂದಷ್ಟು ಹಲವಾರು ರೀತಿಯ ಸಮಸ್ಯೆಗಳು ಮನೆಯಲ್ಲಿ ಹಾಸುಹೊಕ್ಕಾಗಿರ್ತವೆ, ನಮ್ಗೆ ಗೊತ್ತೇ ಇರೋದಿಲ್ಲ. ಬಟ್ ನೀವು ಇಷ್ಟೊಂದು ಮಾಡ್ಬೋದು, ಮನೆಯಲ್ಲಿರೋ ಡಂಪನ್ನ ನೀವು ತೆಗೆದು ಬಿಡ್ಬೋದು. ಇವತ್ತು ಹೇಳಿಕೊಟ್ಟ ಈ ಟೆಕ್ನಿಕ್ ಅನ್ನು ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತೇನೆ. ಒಂದಷ್ಟು ಸಮಸ್ಯೆಗಳಿಂದ ಮುಕ್ತರಾಗಿ ಮಾನಸಿಕ ರೀತಿಯಲ್ಲಿ ಬಹಳ ನೆಮ್ಮದಿಯನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಮನೆಯಲ್ಲಿ ಕಾಂಪ್ರಮೈಸ್ ಆಗಿರಿ. ಆ ನಂತರ ಏನೆಲ್ಲ ಮದ್ದು ತಿಂತೀರಾ, ದಿನ ಟ್ಯಾಬ್ಲೆಟ್ ತಿಂತಾ ಇದ್ರೆ ಆ ಟ್ಯಾಬ್ಲೆಟ್ ತಿನ್ನೋದು ಕೂಡ ನಿಮ್ಗೆ ಕಡಿಮೆ ಆಗ್ಬೋದು. ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗಿದೆ. ಓಕೆನಾ? ಸೊ ಇದೇ ರೀತಿ ಬಹಳ ವಿಶೇಷವಾದ ವಾಸ್ತು ಮತ್ತೆ ಜ್ಯೋತಿಷ ಮತ್ತೆ ಸಂಖ್ಯಾಶಾಸ್ತ್ರದ ವಿಡಿಯೋಸ್ಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನಾನು ಪ್ರಯತ್ನ ಅಂತೂ ಖಂಡಿತ ಮಾಡ್ತೇನೆ. ಬಹಳ ರಹಸ್ಯಮಯವಾಗಿರ್ತದೆ, ಇಂಟ್ರೆಸ್ಟಿಂಗ್ ಆಗಿರ್ತದೆ, ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅದೇ ರೀತಿ ಇದನ್ನ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಒಂದಷ್ಟು ಜನರ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತೇನೆ, ತುಂಬಾನೇ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಯಾರೆಲ್ಲ ಇದುವರೆಗೆ ಸ್ಕಿಪ್ ಮಾಡದೆ ನೋಡಿದಂತಹ ಮಹಾನ್ ಮಹಾನೀಯರುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಎಲ್ರಿಗೂ ನಮಸ್ತೆ, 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 ಬಾಯ್.